ಸರ್, dharmasthalada ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್. ತಾವು ಕರಾವಳಿ ಭಾಗದ ನಾಯಕರಾಗಿದ್ದಂಥವ್ರು.
ಅದು S I T S I T ನೇಮಕ ಮಾಡಿದ್ದಾರೆ. ನಾವೆಲ್ಲ ಒಂದು ಜವಾಬ್ದಾರಿ ಉಳ್ಳವರಾದ್ರಿಂದ ಆ ಎಸ್ ಐ ಟಿ ವರದಿ ಬರಲಿ, ಆಮೇಲೆ ನೋಡಿ.
ಸರ್ಕಾರದ ಷಡ್ಯಂತ್ರ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ರಾಜಕೀಯ ಮಾಡ್ತಿದೆ ಅಂತ.
ಈಗ ಇದನ್ನೆಲ್ಲ ವಾತಾವರಣ ಕೆಡಿಸುವವರೇ ಬಿ ಜೆ ಪಿಯವರು. ಎಸ್ ಐ ಟಿ ಅವರೇ ಹೇಳಿದ್ದಾರೆ, ಯಾರು ಕಾವಂದರು ಹೆಗ್ಡೆಯವರು ಎಸ್ ಐ ಟಿ ಮಾಡಿದ್ದಾರೆ, ಆ ವರದಿ ಕಾಯ್ತಾ ಇದ್ದೇನೆ, ನಾನೇನು ಮಾತಾಡೋದಿಲ್ಲ ಅಂತೇಳಿ. ಅವರು ಅಂದರೆ ಅವರಿಗೆ ತಿಳುವಳಿಕೆ ಇದೆ, ಈ ಬಿ ಜೆ ಪಿಯವರಿಗೆ ತಿಳುವಳಿಕೆ ಇಲ್ಲ. ಅವರು ಏನಿದ್ದಾರೆ, ಎಲ್ಲಿ ಸಹ ಒಂದು ತಳ ಒಂದು ಮನುಷ್ಯನಿಗೆ ಮುಳುಗುವಾಗ ಒಂದು ಹುಲ್ಲು ಕಡ್ಡಿ ಸಿಕ್ಕಿದ್ರು ಸಹ ಅದನ್ನು ಅದಕ್ಕೆ ನೇತಾಡ್ತಾರೆ. ಆ ಪ್ರಕ ಆ ವ್ಯವಸ್ಥೆಯಲ್ಲಿ ಈ ಬಿ ಜೆ ಪಿಯವರಿದ್ದಾರೆ. ದಿನದಿಂದ ದಿನಕ್ಕೆ ಅವರು ಕೆಡಿಸ್ತಾರೆ ಇದನ್ನು. ಈಗ ಎಸ್ ಐ ಟಿ ಆ ಇನ್ಕ್ವೈರಿ ಮಾಡಿ ಅದು ಅಂತಿಮ ಮಾಡುವ ಸಮಯದಲ್ಲಿ ಪುನಃ N I A, C B I ಎಲ್ಲ ಹೇಳ್ತಾ ಹೋದರೆ ಅಂದರೆ ಅವರಿಗೆ ಇದು ಮುಗಿಯುವುದು ಅಗತ್ಯ ಇಲ್ಲ. ಸೌಜನ್ಯ ಪ್ರಕರಣದಲ್ಲಿ ಸಿ ಬಿ ಐ ಇಂಕ್ವೈರಿ ಆಗಿ ಚಾರ್ಜ್ ಶೀಟ್ ಆಗಿ ಕೇಸು ಮುಗ್ದೋಗಿದೆ. ಆ ಸೌಜನ್ಯ ಕೇಸ್ನಲ್ಲಿ ಇವರು ಸಿಂಪತಿ ಕೊಡಲಿಕ್ಕೆ ಹೋಗಿದ್ದಾರೆ. ಏನರ್ಥ? ಪುನಃ ಅದನ್ನು ಕೆದಕ್ತಾರೆ, ಅದು ಸಂಸ್ಥೆಯ ವಿರುದ್ಧ. ಆದ್ದರಿಂದ ಈಗ ವೀರೇಂದ್ರ ಹೆಗ್ಡೆ ಅವರಿಗೆ ಒಳ್ಳೆಯ ಹೆಸರಿದೆ, ಅವರು ಸಾತ್ವಿಕ ಮನುಷ್ಯರು, ಸತ್ಯವಂತ ಮನುಷ್ಯರು. ಆದ್ದರಿಂದ ಸತ್ಯ ಜಯ ಆಗಲೇಬೇಕು. ಅವರೇ ಹೇಳಿದ್ದಾರೆ, ಸತ್ಯ ಕೊನೆಗೆ ವಿಜಯ ಕಾಣಲೇಬೇಕು, ಅದು ಹಾಗೆ ಆಗ್ತದೆ.
ಪದೇ ಪದೇ ಷಡ್ಯಂತ್ರ ಅನ್ನೋ ಪದಗಳು ಬರ್ತಾ ಇರುವಂತದ್ದು ಸರ್.
ಷಡ್ಯಂತ್ರ ಆ ಷಡ್ಯಂತರ ಬಾಯಿ ಆ ಷಡ್ಯಂತರ ಹೇಳ್ತಾ ಇದ್ದಾರಲ್ಲ, ಅವರಿಂದಲೇ ಷಡ್ಯಂತರ ಸ್ಥಳಕ್ಕೆ ಅಲ್ಲ.
ಡಿ ಕೆ ಶಿವಕುಮಾರ್ ಅವರು ಸಹ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾರೆ.
ಅವರು ಹೇಳಿದ್ದು ಕರೆಕ್ಟ್, ಅವರ ಮಾಹಿತಿ ಪ್ರಕಾರ ಈ ಷಡ್ಯಂತರ ಮಾಡುವವರು ಯಾರು ಈಗ ನಮಗೆ ಗೊತ್ತಾಗ್ತಾ ಇದೆ, ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಈ ಕ್ಲೋಸ್ ಆದಂಥ ಕೇಸು ಸೌಜನ್ಯದಲ್ಲಿ ಅವರ ಮನೆಗೆ ಹೋಗಿ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಅವರು ಪುನಃ ಅದನ್ನು ಕೆದಕತಕ್ಕಂಥ ಅವಶ್ಯಕತೆ ಏನಿತ್ತು?
ಅಲ್ಲೂ ದ್ವಂದ್ವ ಇದೆ. ಅಶೋಕ್ ಹೋಗ್ಲಿಲ್ಲ, ಬರೀ ವಿಜಯೇಂದ್ರ ಅವ್ರ ಟೀಮ್ ಅಷ್ಟೇ ಹೋಗಿ.
ಅಲ್ಲಲ್ಲ, ಅವರ ದ್ವಂದ್ವ ಇರಲಿ ಏನಾದರೂ ಇರಲಿ, B J P B J ಪಿಯವರು ಹೋಗಿದ್ದಾರೆ. ಬಿ ಜೆ ಪಿ ಅಧ್ಯಕ್ಷರೇ ಹೋದ ಮೇಲೆ ಅಶೋಕ್ ಹೋಗಬೇಕಾಗಿಲ್ಲ. ಅಲ್ಲಿ ಅವರ ಮಾತು ಮಾಡುವ ಮಾತು ಮತ್ತು ಅವರು ಅದನ್ನು ರಾಜಕೀಯವಾಗಿ ದುರುಪಯೋಗ ಮಾಡತಕ್ಕಂಥದ್ದು ಬಿ ಜೆ ಪಿ ಮಾಡೋದು, ಕಾಂಗ್ರೆಸ್ ಮಾಡ್ತಾರೆ. ಅದು ಯಾರು ಮಾಡ್ತಾರೆ ಗೊತ್ತಲ್ಲ? ಈ ದೇಶದಲ್ಲಿ ಸಂಸ್ಕೃತಿಯ ಗಂಧಗಾಳಿ ಇಲ್ಲದರಿಂದ ಬಿ ಜೆ ಪಿಯವರು ಇದನ್ನು ಮಾಡ್ತಾರೆ ಹೊರತು ಅನ್ಯಥಾ ಒಬ್ಬ ಸಂಸ್ಕೃತಿಯುಳ್ಳಂಥ ಜನರು ಮಾಡ್ತಾರೆ.